ಓಕೆ, ನನ್ನ ಫ್ರೆಂಡ್ ಕೂಡ ಬಂದ, ಚಲನಚಿತ್ರ ಗಣೇಶು. ಬನ್ನಿ ಮೇಡಮ್, ಬನ್ನಿ ಸರ್. ನಮ್ಮಲ್ಲಿ ಟ್ರೆಕ್ಕಿಂಗ್ಗಳಿಗೆ, ಟೂರ್ಗಳಿಗೆ, ಲಾಂಗ್ ರೈಡ್ಗಳಿಗೆ ಕರೆದುಕೊಂಡು ಹೋಗಲಾಗುವುದು. ಬನ್ನಿ ಮೇಡಮ್, ಬನ್ನಿ ಸರ್. ಬ್ಯಾಗ್ ತಗೊಬನ್ನಿ, ಬ್ಯಾಗ್ ತಗೊಬನ್ನಿ.
Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಸೊ ತುಂಬ ದಿನ ಆದಮೇಲೆ ಬ್ಯಾಟ್ರಿ ತಗೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ, ಸೊ ನಮ್ಮ ಹೆಲ್ಮೆಟ್ಗೆ ನಮ್ಮ ಗೋಪುರನ ಮೌಂಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ರೈಡ್ ಏನು ಅಂತ ಹೇಳ್ಬಿಟ್ಟು ಒಂದು ಶಾರ್ಟ್ ರೈಡೇನೆ ಇಲ್ಲೇ. ಸೊ ಏನು ಅಂತ ಹೇಳ್ತೀನಿ ವೀಡಿಯೋದಲ್ಲಿ. ಕ್ವಿಕ್ಕಾಗಿ ಹೆಲ್ಮೆಟ್ ಸೆಟಪ್ ಮಾಡ್ಬಿಡೋಣ ಬನ್ನಿ. ಈ ಥರ ಮೌಂಟ್ ಹಾಕಿನೇ ಹತ್ರ ಹತ್ರ ಒಂದೂವರೆ ತಿಂಗಳಾಗೋಯ್ತು. ಸೊ ಏನು ಕತೆ ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ ನಿಮಗೆ. ಸೊ ಇವಾಗ ಟೈಮ್ ಆಯಿತು, ಆರು ಗಂಟೆ ಹೊರಡೋಣ ಅಂದ್ಕೊಂಡಿದ್ವಿ. ಇವಾಗ ಟೈಮ್ ಬಂದ್ಬಿಟ್ಟು ಐದು ಐವತ್ತೊಂದು. ಸೊ ಇನ್ನು ಹತ್ತು ನಿಮಿಷದಲ್ಲಿ ಎಲ್ಲ ರೆಡಿ ಆಗಿಬಿಟ್ಟು ಚಾರ್ಲಿ ಹೊರಗಡೆ ನಿಂತೈತೆ. ಸೊ ತೋರಿಸ್ತೀನಿ ಎರಡು ನಿಮಿಷ. ಓಕೆ ಬಾಯ್ಸ್, ನಮ್ಮ ಚಾರ್ಲಿಯ ನೋಡುವ ಸಮಯ. Here is our Charlie. ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಸ್ಲೀಪರ್ ಹಾಕೊಳ್ಳೋಣ. Hey Charlie, good morning. See Charlie ಸ್ವಲ್ಪ ಕೊಳೆನೂ ಆಗಿದ್ದಾನೆ, ವಾಶ್ ಮಾಡಿಸ್ಬೇಕಿತ್ತು. ಬಟ್ ಅದೇನು ಲಾಂಗ್ ರೈಡ್ ಅಲ್ವಲ್ಲ, ಸೊ ಅದಕ್ಕೆ ವಾಶ್ ಏನು ಮಾಡಿಸಿಲ್ಲ. ಮಳೆ ಬೇರೆನೂ ಇಲ್ಲ. ನೆಕ್ಸ್ಟು ಮಳೆ ಬಂದಮೇಲೆ ಡೈಲಿ ಮಾಡಿಸೋದಿದ್ದೆ. ಡೈಲಿ ಮಳೆ ಬರುತ್ತೆ, ಡೈಲಿ ವಾಶ್ ಮಾಡ್ತಿರ್ಬೇಕಾಗತ್ತೆ. ಸೊ ಇಲ್ಲಿ ಕೋಲ್ಡ್ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಎಲ್ಲ ಎದ್ಬಿಡ್ತಾರೆ, ಅಷ್ಟು ಸೌಂಡ್ ಬರ್ತದೆ ಗುಡು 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 ಅಂತ. ಸೊ ಆ ರೀಸನ್ಗೋಸ್ಕರ ನಾನು ಹೊರಗಡೆ ನಿಲ್ಲಿಸ್ಬಿಟ್ಟು ಕೋಲ್ಡ್ ಸ್ಟಾರ್ಟ್ ಮಾಡ್ತೀನಿ. ಅದು ಹೋಗ್ಬೇಕಾದ್ರೆ ಮಾಡ್ಬಿಡೋಣ. ಇವಾಗ ಮತ್ತೆ ಅದಕ್ಕೋಸ್ಕರ ಹೊರಗೆ ಹೋಗಿ ಕೋಲ್ಡ್ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಕೋಲ್ಡ್ ಸ್ಟಾರ್ಟ್ ಮಾಡ್ಕೊಂಡೆ ಹೊರಡಬೇಕು ಗಾಡಿನ. ಬಿ ರಿಮೆಂಬರ್ that guys. ಚಲೆ, ನಾನು ನಿಮಗೆ ರೋಡಲ್ಲಿ ಸಿಗ್ತೀನಿ. ಚಾರ್ಲಿಯ ಕೋಲ್ಡ್ ಸ್ಟಾರ್ಟ್ನ ಸಮಯ. ಈ ಲುಕ್ಕಲ್ಲಿ ನೋಡೋಕೆ ಮಾತ್ರ ಏನು ಕ್ರೇಜಿಯಾಗಿ ಕಾಣಿಸುತ್ತೆ ಗಾಡಿ ಅಂದರೆ, ಅದರಲ್ಲೂ ವಿತೌಟ್ ಮಿರರ್ ಲುಕ್ಕು ನೋಡಿ ಬಾಯ್ಸ್ ಅಲ್ವಾ, ಕ್ರೇಜಿ ಆಗೈತೆ ಮಾತ್ರ. ಚಾರ್ಲಿಯಲ್ಲಿ ಲೋ ಫ್ಯೂಯಲ್ ಲೆವೆಲ್ ಇನ್ನೂ ಬಂದಿಲ್ಲ, ಬಟ್ ಇವಾಗ ಜರ್ನಿ ಸ್ಟಾರ್ಟ್ ಮಾಡಿಸುತ್ತೆ, ಮಾಡಿದ ತಕ್ಷಣ ಬರೋಕ್ಕೆ ಶುರುವಾಗುತ್ತೆ. ಪೆಟ್ರೋಲ್ ಆ ಕಡೆಯಿಂದ ಬರ್ತಾ ಹಾಕ್ಸೋಣ, ಒಂದು ಪಾಯಿಂಟ್ ಹೀಟ್ ಮಾಡಿಬಿಟ್ಟು ಹೋಗೋಣ.
ಬನ್ನಿ ಮೇಡಮ್, ಬನ್ನಿ ಸರ್. ನಮ್ಮಲ್ಲಿ ಟ್ರೆಕ್ಕಿಂಗ್ಗಳಿಗೆ, ಟೂರ್ಗಳಿಗೆ, ಲಾಂಗ್ ರೈಡ್ಗಳಿಗೆ ಕರೆದುಕೊಂಡು ಹೋಗಲಾಗುವುದು. ಬನ್ನಿ ಮೇಡಮ್, ಬನ್ನಿ ಸರ್. ಬ್ಯಾಗ್ ತಗೊಬನ್ನಿ, ಬ್ಯಾಗ್ ತಗೊಬನ್ನಿ. ಸೊ ಶಾರ್ಟ್ ರೈಡ್ ಆಗಿರೋದ್ರಿಂದ ನಾವು ವಿತೌಟ್ ಗೇರ್ಸ್ ಹೋಗ್ತಾ ಇದ್ದೀವಿ.
ಏನದು?
ಶಾರ್ಟ್ ರೈಡ್ ಆಗಿರೋದ್ರಿಂದ ವಿತೌಟ್ ಗಿಯರ್ ಹೋಗ್ತಿದ್ದೀವಿ ಎಂದೇ. ವಿತ್ ಗಿ
ಶಾರ್ಟ್ ರೈಡ್ ಆದ್ರೆ ಟ್ರೆಕ್ಕಿಂಗ್ ಅಲ್ಲ, ಅಲ್ಲೆಲ್ಲ ಹೆಲ್ಮೆಟ್
ಹಾಂ ಹೌದು, ವಿತ್ ಗೇರ್ ಟ್ರೆಕ್ಕಿಂಗ್ ಮಾಡೋದೆಲ್ಲ ಕಷ್ಟ ಸಾಧ್ಯ ಇದೆ. ಸೊ ಆ ರೀಸನ್ ಇದೆ. ಅದರಲ್ಲೂ ಈ ಬೇಸಿಗೆಯಲ್ಲಿ ಇನ್ನೂ ಕಷ್ಟ. ಆ ರೀಸನ್ಗೋಸ್ಕರ. ಅಯ್ಯೋ, ಹೆಲ್ಮೆಟ್ ಎಲ್ಲ ಭಾರ ಭಾರ ಅನಿಸ್ತೈತೆ ರೀ.
ಮುಖಕ್ಕೆ ಹಾಕೊಂಡಲ್ಲ.
ಹಾಂ, ನಮ್ಮ ಗಡ್ಡ ಬರಬೇಕು, ಫೋನ್ ಮಾಡಿದೆ ಅದೇ.
ಗಡ್ಡ ಸಿಕ್ಕಾಗ ಒಂದ್ ನಿಮಿಷ ನಿಲ್ಸು.
ಹಾಂ ಓಕೆ, ಅದೆಲ್ಲವನೋ ಗೊತ್ತಿಲ್ಲ, ನೋಡೋಣ. ಸೊ ನಾವಿವಾಗ ಹೋಗ್ತಿರೋದು ನಿಜಗಲ್ ಸಿದ್ಧರ ಬೆಟ್ಟ ಬಾಯ್ಸ್. ಎಲ್ಲ ಇರೋದು ತುಮಕೂರು ಹತ್ರನಾ?
ಲಾಭಾಂಶ ಅಂತ
ಓಕೆ, ಎಕ್ಸಾಕ್ಟ್ ಗೊತ್ತಿಲ್ಲದೆ ಪ್ಲ್ಯಾನ್ ಮಾಡ್ದಾ?
ಗೂಗಲ್ ಮ್ಯಾಪ್ ಹಾಕೊಳ್ಳೋದು.
ಗೂಗಲ್ ಮ್ಯಾಪ್ ಹಾಕೊಳ್ಳೋದು. ಓಕೆ. ಸೊ ನಮ್ಮ ವೀಕೆಂಡ್ ಅಡ್ಡ ಇದು ಆ್ಯಕ್ಚುಲಿ ಪಾರ್ಲೆ ಟೋಲು. ನಾನು ಸೂಪರ್ ಬೈಕ್ನೆಲ್ಲ ಸ್ಪಾಟ್ ಮಾಡೋಕ್ಕೆ ಬರ್ತಾ ಇರ್ತೀನಿ. ಒಂದೊಂದು ದಿನ ಸೌಂಡ್ ಬೇಗ ಕೇಳಿಸುತ್ತೆ, ಒಂದೊಂದು ದಿನ ಸೌಂಡ್ ಕೇಳಿಸಲ್ಲ. ಸೌಂಡ್ ಕೇಳಿಸಿದ್ರೆ ಮಾತ್ರ ಬರ್ತೀನಿ, ಇಲ್ಲಾಂದರೆ ಬರಲ್ಲ. ಒಂದು ಸುಜುಕಿ ವಿ ಸ್ಟಾರ್ಮ್ ಅದು, ಇನ್ನೆಲ್ಲ ರಾಯಲ್ ಎನ್ಫೀಲ್ಡ್ ಬಾಯ್ಸ್ ಅಷ್ಟೇ, ಯಾರಿಲ್ಲ.
ಇಲ್ಲ.
ಓಕೆ, ನನ್ನ ಫ್ರೆಂಡ್ ಕೂಡ ಬಂದ, ಚಲನಚಿತ್ರ ಗಣೇಶು. ಚಲನಚಿತ್ರ ಗಣೇಶು. ಏನು ಅಪರೂಪದ ಮುಳ್ಳಂದಿ. ಚಳಿ ನೋಡಿ ಇವಾಗ ಸ್ವಲ್ಪ ಕಮ್ಮಿ ಆಗೈತೆ. ಇವಾಗ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಇನ್ನು ಸಿದ್ಧಗಂಗಾ ಬೆಟ್ಟಕ್ಕೆ ಹೋಗಿದ್ವಿ ಬಸ್ ಟ್ರೆಕ್ಕಿಂಗಿಗೆ ಅಂತ. ಇಲ್ಲಿಂದ ಇಲ್ಲಿಗೆ ಬರೋದಷ್ಟರಲ್ಲಿ ಕೈಯೆಲ್ಲ ಫ್ರೀಸ್ ಆಗಿ ಹೋಗ್ಬಿಟ್ಟಿದ್ವಿ, ಅಷ್ಟು ಚಳಿ ಅಂದರೆ ಚಳಿ. ಸೊ ಇವಾಗ ಬೇಸಿಗೆಗಾಲ ಶುರುವಾಯ್ತಲ್ವಾ, ನಿಮಗೇನಿದ್ರು ತಣ್ಣನೆ ಗಾಳಿ ಸಿಗೋದು ಒಂದು ಏಳುವರೆ ತನಕ ಅಷ್ಟೇ ಮ್ಯಾಕ್ಸ್ ಅಂದರೆ. ಅದಾದ್ಮೇಲೆ ನಾರ್ಮಲ್ ಬೆಳಗ್ಗೆ ಬಿಸಿಲಿಗೆ ಸೆಕೆ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಬೆಂಗಳೂರಲ್ಲಿ ಬೇಸಿಗೆನ ಅನುಭವಿಸೋದು ತುಂಬ ಕಷ್ಟ ಇದೆ ಈ ಸಲ. ಸೊ ಆಲ್ರೆಡಿ ಫೀಲ್ ಆಗ್ತೈತೆ, ಬಟ್ ಬೇಸಿಗೆಯಲ್ಲಿ ರೈಡ್ ಮಾಡೋದು ತುಂಬ ಕಷ್ಟನೇ. ನೋಡೋಣ, ಯಾವ್ದಾರ ಶಾರ್ಟ್ ಸ್ಪಿನ್ನು ಆ ಥರ ಈ ಥರ ಏನಾರ ಇದ್ದರೆ ಮಾಡೋಣ ಅಷ್ಟೇ. ಲಾಂಗ್ ಎಲ್ಲ ಅದರಲ್ಲೂ ಇವಾಗ ಸೌತ್ ಕೋಸ್ಟಲ್ಲಿ ಹೋಗಿದ್ವಲ್ಲ ತಮಿಳ್ನಾಡು ಸೈಡೆಲ್ಲ, ಆ ಥರ ಏನಾದರೂ ಹೋಗ್ಬಿಟ್ರೆ ಅಷ್ಟೇ ಕತೆ, ಇವಾಗ ಆಮ್ಲೆಟ್ ಆಗಿ ಹೋಗ್ಬಿಡ್ತೀವಿ ಅನ್ಸುತ್ತೆ. ಸೊ ಇಲ್ಲಿಂದ ನಮ್ಮ ಲೊಕೇಶನ್ ಬಂದ್ಬಿಟ್ಟು ಮೂವತ್ತೊಂಬತ್ತು ಕಿಲೋಮೀಟ್ರ್ ಐತೆ bus.
Thirty five kilometres straight.
Okay, thirty five kilometres ಐತಂತೆ ನಮ್ಮ ಗೂಗಲ್ ಆಂಟಿ ಹೇಳ್ತಿದ್ದಾರೆ. ಗೂಗಲ್ ಆಂಟಿ ಅಂದರೆ ಇದು, ನಮ್ಮ ಲೊಕೇಟ್ರ್ ಅಂದರೆ ಇವರು, ಸರಿನಾ? ಸೊ ಬರೀ ಹೋಗೋಣ. ಓ Z nine hundred, buy or sell your car. ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ದಾನ? ಹಾಂ. ಸೊ ಅದಾದಮೇಲೆ ಚಾರ್ಲಿದು ಇನ್ಶೂರೆನ್ಸ್ ಮಾಡಿಸ್ದೆ ಬಾಯ್ಸ್. ನಾನು ಹೋದ ಸಲ ಇನ್ಶೂರೆನ್ಸ್ ಮಾಡಿಸಿದ್ದೆ. ಸೊ ಆ್ಯಕ್ಚುಲಿ ಅದೊಂದು ದೊಡ್ಡ ಟಾಪಿಕ್ಕು, ಸಪ್ರೇಟೇ ಮಾತಾಡ್ಬೋದು ಅದ್ರ ಬಗ್ಗೆನೇ. ಸೊ ನಿಮಗೆ ಯಾರು ಇನ್ಫಾರ್ಮೇಷನ್ ಬೇಕಿದ್ರೆ ಅಂದರೆ ಕಮೆಂಟ್ ಹಾಕಿ, ಸೊ ಮಾಡಿ ಬ್ರೋ ಒಂದು ವೀಡಿಯೋ ಅಂತ ಹೇಳ್ಬಿಟ್ಟು, ಆವಾಗ ನಾನು ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಬಿಟ್ಟು ಫುಲ್ ಇನ್ಫಾರ್ಮೇಟಿವ್ ಆಗಿ ಹೇಳ್ತೀನಿ. ಸೊ ಇನ್ಶೂರೆನ್ಸ್ ಕಾಸ್ಟ್ ಬಂದ್ಬಿಟ್ಟು ಚಾರ್ಲಿದು ನಾಲ್ಕೂವರೆ ಸಾವಿರ ಬಾಯ್ಸ್ ಆಗಿದ್ದು. ಸೊ ನಾನು ಇಷ್ಟೊಂದು ಆಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ನಾನು ಹೋದ ಸಲ ಫೋನ್ಪೇಯಲ್ಲಿ ಮಾಡಿದ್ದೆ. ಸೊ ಯಾರ್ಯಾರು ಫೋನ್ಪೇಯಲ್ಲಿ ಮಾಡ್ತಿರೋ ಅದ್ರದ್ದು ಪ್ರೋಸ್ ಆ್ಯಂಡ್ ಕಾನ್ಸು ಅದನ್ನೆಲ್ಲ ಬೇಕಾದರೆ ಡೀಟೇಲಾಗಿ ಹೇಳ್ತೀನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಬ್ರೋ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಬಾಯ್ಸ್, ನಾವೇ ಇನ್ನೂ ಕನ್ಫರ್ಮ್ ಇಲ್ಲ, ಫಿಫ್ಟಿ ಫಿಫ್ಟಿವಲ್ಲಿ ಇದ್ದೀವಿ. ನಮಗೆ ಎ ಡಿ ವಿ ಮೇಲೆ ಲವ್ ಆಗಿದೆ ಅಲ್ವಾ ರಂಜಿತಾ? ಸೊ ನಮ್ಮ ಅರ್ಧಾಂಗಿ ಅವ್ರು ಬೇರೆ ಎ ಡಿ ವಿ ತಗೋಣ ಎ ಡಿ ವಿ ತಗೋಣ, ನಿಂಗೆ ಹೊಸ ಬೈಕ್ ಬೇಡವಾ ಅಂತ ಹುಚ್ಚೆಬ್ಸ್ಬಿಟ್ಟಿದ್ದಾರೆ. ಸೊ ಹಿಮಾಲಯನಲ್ಲ ಗೊತ್ತಲ್ಲ, as usual K T M family ಹೊಸ A D V three ninety ಬೇರೆ ಬಂದೈತೆ. ಸೊ ಮನ್ಸು ಸ್ವಲ್ಪ ಆ ಕಡೆ ಹೋಗ್ತೈತೆ ಯಾಕೋ ಗೊತ್ತಿಲ್ಲ, ನೋಡೋಣ. ಎಲ್ಲ ಅಂದ್ಕೊಂಡಂಗಾದ್ರೆ ಚಾರ್ಲಿ ಸೇಲ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಬಾಯ್ಸ್. ಒಬ್ರು ಬೇಕು ಅಂದರೆ ಒಬ್ರನ್ನ ಮಾರಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಚಾರ್ಲಿಗೆ ಗುಡ್ ಬೈ ಹೇಳೋ ಟೈಮ್ ಬಂದೈತೆ ಅಂತ ನನಗೆ ಅನಿಸ್ತಾ ಇಲ್ಲ. ಬಟ್ ಅದೇ ನಾವು ಎ ಡಿ ವಿ ತಗೋಬೇಕು ಅಂದರೆ ಆಬ್ವಿಯಸ್ಲಿ ಮಾರಲೇಬೇಕು. ಸೊ ನೋಡೋಣ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ಸೊ ಫಸ್ಟು ಹೊಟ್ಟೆ, ಆಮೇಲೆ ಉಳಿದಿದ್ದೆಲ್ಲ. ಏನು ಹೇಳ್ತೀರಾ ರಂಜಿತಾ? ಸೊ ಹೊಟ್ಟೆಗೆ ಹಾಕೆ ಮಾಡೋಣ ಬಾಯ್ಸ್. ಟ್ರೆಕ್ಕಿಂಗ್ ಮಾಡೋಕ್ಕೆ ಅಂತ ಹೋಯ್ತಾ ಇದೀವಿ. ಹೊಟ್ಟೆ ಹಸ್ಕೊಂಡು ಹೋದ್ರೆ ನಿಜವಾಗ್ಲೂ ಟ್ರೆಕ್ ಮಾಡ್ತೀವ ನಾವು? ಆ ರೀಸನ್ಗೋಸ್ಕರ ಫಸ್ಟು ಹೊಟ್ಟೆಗಿಟ್ಟು ಹಾಕೆ ಮಾಡೋಣ. ನಮ್ಮ ಗಡ್ಡ ಎಲ್ಲಿ ಬತ್ತವನೋ ಏನೋ. ಹಾ ಹಾ, ಸನ್ರೈಸ್ ಆಯ್ತಾ ಐತೆ. ಹೇ ಚಾರ್ಲಿ, ಬಾರೋ ಮ್ಯಾಪು
ಬಲಗಾಲಿಟ್ಟು ಬಾರಮ್ಮ.
ಮ್ಯಾಪು ಹಾಕಮ್ಮ.
ಏನ್ ಮಾಡ ಮಾಡ
ಮಾಡ್ತಾ ಇದ್ದೀನಿ. ಆನಾಗಿ ಐತೆ ರೀ, ಓಡ್ತವೆ ಎಲ್ಲ.
ನವಿಲು ಇರೋ ಇರೋ ಬಂತು ನವಿಲು ಇರೋ ಬಂತು ಇರು.
ಎಲ್ಲ ಗಂಡು ನವಿಲೇ ಇದಾವಲ್ರಿ. ನಮ್ಮ ರಾಷ್ಟ್ರ ಪಕ್ಷಿ ಬಂದ್ಬಿಟ್ಟು ಇವಾಗಂತೂ ಕಾಗೆ ಆದಂಗೆ ಆಗ್ಬಿಟ್ಟಿದಾವೆ. ಕಾಗೆಗಿಂತ ಜಾಸ್ತಿ ಕಾಣಿಸ್ತೇವೆ.
ಎಲ್ಲ ಚಿಕನ್ ಸೆಂಟರಲ್ಲೂ ಇರ್ತವೆ ಇವು.
ಹ್ಞೂ,
ಜನ ಇರ್ಬೇಕು
ಮನೆಗೊಂದು ಮರ, ಊರಿಗೊಂದು ವನ. ಯಾಕೋ ನಡಿಯೋ ಎಲ್ಲಿ?
ಇಷ್ಟೇ. ನಡೀರಿ ಮುಂದಕ್ಕೆ.
ಹಾ, ಅಲ್ಲೇ ಇಲ್ಲೈತಲ್ಲ ಬಾ.
ಸ್ಟೆಪ್ಸ್ ನೋಡಲ್ಲಿ.
ಹ್ಞೂ, ನೈಸ್ ನೈಸ್ ಪ್ಲೇಸ್.
ಇಲ್ಲ, ಹಾ, ಮೋಸ್ಟ್ಲಿ ಅಂದ್ರೆ ಆ ರೂಟಲ್ಲಿ ಈ ತರ ಡೈರೆಕ್ಟ್ ಇಲ್ಲ.
ಇದು ಬಂಡೆ ನೋಡ್ರಿ. ಹ್ಞೂ, ಅದು ಇಲ್ಲೇ ಬತ್ತಿತ್ತು ಅನ್ಸುತ್ತೆ ಕಣ.
ಆಹಾ, ನೀವು ಫುಲ್ಲು ಮೇಲೆ ಟ್ರೆಕ್ ಮಾಡ್ರ.
ಯಾವ ರೂಟಲ್ಲಿ?
ಹಾ, ಟೆಂಪಲ್ ಅದೆಲ್ಲ ನಾನು ಹೇಳ್ತಿರೋದು.
ಹಾಂ, ಮತ್ತೆ
ಇನ್ನೊಂದು ಕಾಡೊಳಗಡೆ ಬರೋದ್ ನೋಡಿದ್ವಲ್ಲ, ಅದು ಮೋಸ್ಟ್ಲಿ ಬೇರೆ ಕಡೆಯಿಂದ ಹಾಕಿದ್ದಾರೆ ಅನ್ಸುತ್ತೆ.
ಹಾಂ ಹಾಂ ಹೌದು, ಹಿಂಗೆ ಮೆಟ್ಲೆಲ್ಲ ಇಲ್ಲ ಅನ್ಸತ್ತೆ. ಹಾಂ ಹ್ಞೂ, ಜನ ಏನಕ್ಕೆ ಬೇಕು? ಎಲ್ಲಿ ನಿಲ್ಸೋಣ ಗಡ? ಅಲ್ಲೇ ಮೆಟ್ಲು ಏನು ಅಲ್ಲಿ ಹೋಯ್ತೀಯ? ಯಾವ್ದಾರ ಮರದ ನೆರಳಲ್ಲಿ ನಿಲ್ಸೋಣ?